ಅವರು ಈಗ ಅವ್ರನ್ನೆಲ್ಲ ಫಾಲೋ ಅಪ್ ಮಾಡ್ತಿದ್ದಾರೆ. ಫಾಲೋ ಅಪ್ ಮಾಡಿ ಅವರು ಹೈದರಾಬಾದಿಗೆ ಹೋದರು, ಮತ್ತು ಅಲ್ಲಿಂದ ಬಸ್ನಲ್ಲಿ ವಾಪಸ್ ಬಂದಿದ್ರು. ಅವ್ರನ್ನೆಲ್ಲ ಟ್ರ್ಯಾಕ್ ಮಾಡಿ ಈಗ ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಬಹುಶಃ ಒನ್ ಆರ್ ಟೂ ಡೇಸಲ್ಲಿ ಅವ್ರನ್ನ ಸೆಕ್ಯೂರ್ ಮಾಡೋಂಥ ಪ್ರಯತ್ನ ನಡೀತಾ ಇದೆ. ಐಡೆಂಟಿಫೈ ಅಂತೂ ಆಗಿದೆ.
ಟೈಮು ಅಲ್ಲಿ ತನಕ ಹೋಗ್ಲಿಕ್ಕೆ ಒಂಥರ ಮಿಸ್ಟೇಕ್ ಅನಿಸ್ತಾ ಇದೆ.
ಅದು ಏನಾಗಿದೆ, ಅವರು ಫಾಲೋ ಮಾಡಿಕೊಂಡು ಅವರನ್ನು ಸುಮಾರು ದಿವಸದಿಂದ ಬಹುಶಃ ಅವರು ಫಾಲೋ ಮಾಡಿರ್ತಾರೆ. ಅವರು ಹೈದರಾಬಾದ್ ಕಂಪನಿಗೆ, ಅವರು ಪ್ರೈವೇಟ್ ಕಂಪನಿಗೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ, ಹಣ ಟ್ರಾನ್ಸ್ಪೋರ್ಟ್ ಎ ಟಿ ಎಮ್ಗಳಿಗೆಲ್ಲ ಮಾಡಿ ಫಿಲ್ ಮಾಡೋದಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಬ್ಯಾಂಕ್ನವರು. ಅವರು ಪ್ರತಿನಿತ್ಯ ಯಾರೊಬ್ಬರು ಆರ್ಮ್ ಗಾರ್ಡ್ ಇರಬೇಕು ಕಾರ್ ವೆಹಿಕಲ್, ಅವತ್ತೇ ಆರ್ಮ್ ಗಾರ್ಡ್ ಇದ್ದ. ಅದನ್ನ ನೋಡ್ಕೊಂಡಿದ್ದು ಅವರು ಮಾಡಿ ಆ ಬಾಕ್ಸನ್ನು ಹಾಗೆ ಮೋಟರ್ ಬೈಕ್ ಮೇಲೆ ಬಾಕ್ಸನ್ನು ಇಟ್ಕೊಂಡು ಹೋಗಿದ್ದಾರೆ. ಹೋಗಿ ಆಮೇಲೆ ಅದನ್ನು ಬಾಕ್ಸ್ ಮಾಡಿ ಬ್ಯಾಗ್ಗಳಿಗೆ ಕ್ಯಾಶ್ ಟ್ರಾನ್ಸ್ಫರ್ ಮಾಡ್ಕೊಂಡೆಲ್ಲ ಏನೇನೋ ನಡೆದಿದೆ. ಇದನ್ನೆಲ್ಲ ಟ್ರ್ಯಾಕ್ ಮಾಡಿದ್ದಾರೆ. ಸೊ ಈಗ ಟೀಮಿಗೆ ಹೈದರಾಬಾದಿಗೆ ಹೋಗಿದೆ, ಇಂದೋರಿಗೆ ಹೋಗಿದೆ, ಎಲ್ಲೆಲ್ಲಿ ನಾವು ಇನ್ಫಾರ್ಮೇಷನ್ ಇದೆ ಅಲ್ಲೆಲ್ಲ ನಮ್ಮ ಟೀಮ್ ಹೋಗಿದ್ದಾರೆ. ಎರಡು ದಿವಸದಲ್ಲಿ ಸೆಕ್ಯೂರ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ.
ಸರ್, ಸಿ ಟಿ ರವಿ ಪ್ರಕರಣದಲ್ಲಿ ಅವರು ಎಂ ಎಲ್ ಸಿ ಬಗ್ಗೆ ಕ್ಲಾರಿಟಿ ಈಗ ಎಫ್ ಎಸ್ ಎಲ್
ಇಲ್ಲ, ಈಗೆಲ್ಲ ತನಿಖೆ ನಡೀತಾ ಇದೆಯಲ್ಲ, ತನಿಖೆ ಸಂಪೂರ್ಣ ಆಗೋವರೆಗೂ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ನಮಗೂ ಸಿ I ಡಿನವ್ರು ನಮಗೂ ಹೇಳಲ್ಲ, ಅವ್ರ ತನಿಖೆ ವರದಿ ಒಪ್ಸೋವರೆಗೂ ಅವರು ಕೆಲವು ವಿಷಯಗಳು ನಮಗೂ ಕೂಡ ಹೇಳೋದಿಲ್ಲ.
ವಾಯ್ಸ್ ಸ್ಯಾಂಪಲ್ಗೆ ಸಿ ಟಿ ರವಿ ನಿರಾಕರಿಸಿದ್ದಾರೆ.
ಅವರು ನಿರಾಕರಣೆ ಮಾಡ್ತಾ ಇದ್ದಾರೆ.
ನೋಡೋಣ, ಅವ್ರಿಗೆ ಅವ್ರಿಗೆ ಅವಕಾಶ ಕೊಡಬೇಕಲ್ಲ, ಸಫಿಷಿಯೆಂಟ್ ಟೈಮು ಆಪರ್ಚುನಿಟೀಸು ಅವರಿಗೆ ಕೊಡಬೇಕಾಗುತ್ತೆ, ಕೊಡ್ತಾರೆ. ಕೊಟ್ಟು ಅವರ ವಾಯ್ಸ್ ತಗೊಂಡು ಆ ನಂತರ ಕಂಪೇರ್ ಮಾಡಿ ಇದೆಲ್ಲ ಮಾಡ್ತಾರೆ. All that is part of the investigation.
Madappa ಸಾಹೇಬ್ರ ಬಗ್ಗೆ ಏನಾದ್ರು ಎಸ್ ಸಿ ಎಸ್ ಟಿ ಸಭೆ
ಇಲ್ಲ, ಸಂಬಂಧ ಇಲ್ಲ, ಅವ್ರದ್ದು ಇಲಾಖೆದು ಸಂಬಂಧ ಇಲ್ಲ, ಬೇರೆ ಏನು ಅವರ
ಸರ್, ಲವ್ ಜಿಹಾದ್ನಿಂದ ಒಬ್ಬರು ಅಪ್ರಾಪ್ತ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿರೋ ಪ್ರಕರಣ ದಾಖಲಾಗಿದೆ.
ಇನ್ವೆಸ್ಟಿಗೇಷನ್ ಮಾಡ್ತೀವಿ ನಿರಂತರವಾಗಿ, ಅಲ್ಲಲ್ಲೇ ಆಗ್ತಾ ಅವಾಗವಾಗೇ ಆಗ್ತಾ ಇರ್ತದೆ. ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಕಲ್ಪ್ರಿಟ್ಸ್ ಇರ್ತಾರೆ ಅಂತವ್ರಿಗೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ಮಾಡೇ ಮಾಡ್ತೀವಿ. ಅನೇಕ ಪ್ರಕರಣಗಳು ಈ ರೀತಿ ರಾಜ್ಯದಲ್ಲಿ ಆಗಿದ್ದಾಗ ಅವೆಲ್ಲವನ್ನು ಕೂಡ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಂಡಿದ್ದೀವಿ ಇಲ್ಲಿವರೆಗೆ, ಅದನ್ನೇ ಮುಂದುವರಿಯುತ್ತೆ. ಆ ಥರ ಘಟನೆಗಳಾಗ್ತವೆ. ಈಗ ಮೊನ್ನೆ ಆ ಮಗು ರೇಪ್ ಆಗಿದ್ದ ವಿಚಾರದಲ್ಲಿ ಹೊರಗಿನವರೆಲ್ಲ ಬಂದು ಈ ರೀತಿ ಮಾನಸಿಕವಾಗಿ ಅವ್ರುಗಳಿಗೆ ಏನಾಗ್ತದೆ ಗೊತ್ತಿಲ್ಲ. ಮೊನ್ನೆ ಇವನು ಯಾರೋ ಒಬ್ಬ ವ್ಯಕ್ತಿ ಅಧ್ಯಕ್ಷರು ಈ ರೀತಿ ಕೆಲವೆಲ್ಲ ಪ್ರಕರಣಗಳನ್ನು ಭಾಳ ನಾವು ಗಂಭೀರವಾಗಿ ತಗೊಳ್ತೀವಿ. ಆದರೆ ಆದಮೇಲೆ ನಾವು ಕ್ರಮ ತಗೊಳ್ಳೋದು ಬೇರೆ. ಆಗೋದಕ್ಕೆ ಮುಂಚೆ ನಾವು ಹೇಗೆ ಗೊತ್ತಾಗುತ್ತೆ? It's a social problem.
Sir, ಅವರು ಬಂದಿದ್ದಾರೆ.
ಸುರ್ಜೇವಾಲಾ ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾರೆ ಸರ್, ಬಂದಿದ್ದಾರೆ. ಮತ್ತೆ ಏನಾದ್ರು ತಮ್ಮ ಭೇಟಿಯಾಗಿ ಚರ್ಚೆ ಮಾಡ್ತೀರಾ?
ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಇಲ್ಲ ಅಂತ ಅವರು
ಅದ್ರ ಬಗ್ಗೆ ನಾನೇನು ಹೇಳಿಕೆ ಕೊಡೋಕ್ಕಾಗಲ್ಲ. ಯಾಕಂದರೆ ಇದು ನಾವು ಯಾವ ನಮ್ಮ ಅಭಿಪ್ರಾಯಗಳನ್ನು ಕೂಡ ನಾವು ಯಾರು ಅವ್ರಿಗೆ ಹೇಳ್ತೀವಿ, ಖಾಸಗಿಯಾಗಿ ಅಥವಾ ಮಾಧ್ಯಮದ ಮುಂದೆ ಹೇಳಬಾರ್ದು ಅಂತ ಅವ್ರು ಹೇಳಿದ್ದಾರೆ. ನಾವು ಯಾರೂ ಕೂಡ ಮಾಡ್ತಿಲ್ಲ, ನಾವು ಯಾವುದನ್ನು ಮಾಡೋದಿಲ್ಲ.
ಸರ್, ಸಮುದಾಯದ ಶಾಸಕರ ಸಚಿವರ ಸಭೆಯನ್ನು ತಾವು ಲೀಡ್ ಮಾಡ್ತಾರೆ. ಅದನ್ನ ಕೆಪಿಸಿಸಿ ಕಚೇರಿಯಲ್ಲೇ ಮಾಡಬೇಕು ಅಂತ ಏನಾದ್ರು ನಿರ್ದೇಶನ ಇದೆಯಾ?
ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಅದನ್ನು ಸದ್ಯಕ್ಕೆ ನಾವೇನು ಮಾತಾಡೋಕ್ಕೆ ಹೋಗಿಲ್ಲ. ಅವ್ರ ಜೊತೆ ಮಾತಾಡ್ತೀವಿ. ಯಾರು ನಮ್ಮ ಜನರಲ್ ಸೆಕ್ರೆಟರಿ ಇದ್ದಾರೆ, ಅವ್ರ ಜೊತೆ ಮಾತಾಡಿ ಮುಂದಿನ ಬೆಳವಣಿಗೆ ಏನು, ಯಾರು ಮಾಡಬೇಕು, ಮಾಡೋದು, ಪಕ್ಷದ ಆದೇಶ ಏನು ಬರುತ್ತೆ ಆ ರೀತಿ ನೋಡ್ಕೊಂಡು.
ಮಹದೇವಪ್ಪ ಅವ್ರದ್ದು ಏನು ಹೇಳಿಲ್ಲ. ಅವರು ಏನು
ಮಹದೇವಪ್ಪರ ಭೇಟಿ
ಏನಿಲ್ಲಪ್ಪ, ಅಂಥದ್ದೇನು ಒಳ್ಳೆ ಕತೆ ಆಯ್ತಲ್ಲ. ಯಾರು ನಮ್ಮ ಈಗ ನಾನು ಯಾರ್ದೋ ಮನೆ ಮಿನಿಸ್ಟರ್ ಮನೆಗೆ ಹೋದರೆ, ಕೊಲೀಗ್ಸ್ ಮನೆಗೆ, ನಮಗೂ ಏನೋ ಡಿಪಾರ್ಟ್ಮೆಂಟಲ್ಲಿ ಕೆಲಸಗಳಿರ್ತವೆ, ಹೋಗ್ತೀವಿ, ನಾನು ಹೋಗ್ತೀನಿ ಅನೇಕ ಸಂದರ್ಭದಲ್ಲಿ. ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಾಗ ಹಂಗೆ ಅವ್ರದ್ದು ಕೆಲಸ ಏನೋ ಇತ್ತು ಬಂದರು, ಅಷ್ಟೇ ಬಿಟ್ಟರೆ ಬೇರೆ ಇಲ್ಲ.
ಸಮಯ ಸಂದರ್ಭ ಬೇರೆ ಇರುತ್ತಲ್ಲ.
ಅದೇ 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 ಈ ಸಂದರ್ಭದಲ್ಲೇ ನಿಮಗೂ ಒಂಥರ ಚೆನ್ನಾಗಿರುತ್ತೆ ನಿಮಗೆ.
ಅಲ್ಲ ಸರ್, ಹಿಂದೆ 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 ಕೂಡ
ಅದಕ್ಕೂ ಕೂಡ ಮಾ ಆ ಥರದ ಭೇಟಿಗಳು ಮಾಡಬಾರ್ದು ಅಂತ
ಇಲ್ಲ, ಮನೆಗೆ ನಾವು ಬೇರೆಯವ್ರ ಮನೆಗೆ ಹೋಗುವುದು, ಅವ್ರು ಹೋಗೋದು ಅದೆಲ್ಲ ಖಾಸಗಿಯಾಗಿ ಅದನ್ನು ಯಾರು ಪರ್ಸನಲ್.
ನಿರ್ದೇಶನ ಬಂತು.
Thank you.
U S.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.